ಸೈಕಲ್ ಹತ್ಬೇಕಂತೇಳಿ ಆಸೆ ಆಗಿತ್ತು ಭಾಳ. ಆನೆ ಎಕ್ಸಸೈಸ್ ಮಾಡಿ ಜಿಂಕೆ ಆಗೋ ಸಮಯ. ಮೋಡದಲ್ಲಿ ಜೋಡಿಯಾಗಿ ಐಲ್ಯಾಂಡಿಗೆ ಬಂದು ಕುದೀತಾ ಇದ್ದೀವಿ ಇಲ್ಲಿ. ಹ್ಮ್, ಅಷ್ಟು ಸ್ಲೋ ಸೊಯ್ ಟಪಕ್. ಅಯ್ಯೋ. ಡಿನ್ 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 ಡಿಶ್. ರೀ ಜಿಗಿ ಬ್ಯಾಡ್ರಿ, ಜಿಗಿ ಬ್ಯಾಡ್ರಿ, ಹೇಳಿದ್ ಕೇಳ್ರಿ ರೀ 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 ಬ್ಯಾಡ್ರಿ, ಜಿಗಿ ಬ್ಯಾಡ್ರಿ. ಓ ಮೈ ಗಾಡ್. ಹಾ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ. ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾವೀಗ ಬೆಳಗ್ಗೆನ ಫ್ರೆಶ್ ಆಗಿ ರೈಲ್ವೆ ಸ್ಟೇಷನ್ ಕಡೆ ಬಂದೀವಿ, ರೂಮ್ ಚೆಕ್ಔಟ್ ಮಾಡ್ಕೊಂಡ. ನಿನ್ನೆ ವಿಡಿಯೋ ನೋಡ್ರಿ ಅನ್ಕೊಂಡಿನಿ ಎಲ್ಲಾರು. ಫಂಕ್ಷನ್ ವಿಡಿಯೋ ಭಾಳ ಚಲೋ ತಂಗ್ ನಡೆಸ್ಕೊಟ್ರು. ಫಂಕ್ಷನ್ ಅಚ್ಚುಕಟ್ಟಾಗೆ ಮಸ್ತಾಗಿ ನಡೆಸ್ಕೊಟ್ರು. ನಂಗೆ ಭಾಳ ಇಷ್ಟ ಆತ್ ಫಂಕ್ಷನ್ ಅದು. ಭಾಳ ಬೋರ್ನೂ ಆಗ್ಲಿಲ್ಲ, ಏನಿಲ್ಲ, ಮಸ್ತ್ ಆತ್ ಫಂಕ್ಷನ್. ಇವಾಗ ನಾವು ಒಂದ್ ಜಾಗಕ್ಕೆ ಹೊಂಟಿವಿ. ಹ್ಮ್, ಆ ಜಾಗನೂ ಮಸ್ತ್ ಐತಿ, ಫೇಮಸ್ ಜಾಗ ಅದು. ಈ vijayawadaದಾಗ ಭಾಳ ಪ್ಲೇಸಸ್ ಇಲ್ಲ, ಆ, ದೇವಸ್ಥಾನ ಬಿಟ್ರ ಇದೊಂದ್ ಜಾಗ ಅಲ್ಲೇ ಭಾಳ ನೋಡುವಂತ ಪ್ಲೇಸ್ ಏನಿಲ್ಲ ಇಲ್ಲೇ. ಅದಕ್ಕೆ ನಾವು ಇಲ್ಲಿ ಎರಡು ದಿವ್ಸ ಟೈಮ್ ತಗೊಂಡಿವಿ. ಒಂದ್ ದಿವ್ಸ ಫಂಕ್ಷನ್, ಒಂದ್ ದಿವ್ಸ ಇಲ್ಲಿ ಈ ಸ್ಪೆಷಲ್ ಐಲ್ಯಾಂಡ್ ನೋಡ್ಬೇಕಂತ ಬಂದಿವಿ. ಇದ್ರ ಹೆಸರ BHAVANI ISLAND ಅಂತ ಹೇಳಿ. ಇಲ್ಲೇ ನಾವು ಒಂದ್ ನಾಲ್ಕು ಕಿಲೋಮೀಟರ್ ಐಲ್ಯಾಂಡ್ ಐತಿ. ಆ ಕೃಷ್ಣಾ ನದಿ ದಾಟ್ಕೊಂಡ್ ಹೋಗ್ಬೇಕು. ಇದು ಹೆಂಗೈತೆ ಅಂತ ನೋಡೋಣ ಬರ್ರಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ ಹೊಂಟಿವಿ ನಾವೀಗ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು vijayawadaದಾಗ ಎರಡನೇ ದಿವಸ. ರೂಮಿಂದ ಬಿಟ್ಟಿವಿ ಈಗ ಫ್ರೆಶ್ ಆಗಿ. ಆಮೇಲೆ ಬ್ರೇಕ್ಫಾಸ್ಟ್ನು ಮಾಡ್ಕೊಂಡಿವಿ ಈಗ ಜಸ್ಟ್. ನಾವೀಗ ಬಂದಿರೋದು ಐಲ್ಯಾಂಡಿಗೆ, BHAVANI ISLAND, ಕೃಷ್ಣಾ ನದಿಗೆ. ಆ, ಇಲ್ಲಿ ಬೋಟಿಂಗ್ ಅದು ಐತಿ. ಐಲ್ಯಾಂಡ್ ನೋಡಿ ಬರ್ತೀವಿ ಹೋಗಿ. ಏನೇನೈತೆ ಅಂತೇಳಿ ನಮಗೂ ಗೊತ್ತಿಲ್ಲ, ಅಲ್ಲಿ ನೋಡಬೇಕು. ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಇಲ್ಲೇ ಬಂದ. ಬ್ರೇಕ್ಫಾಸ್ಟ್ ಮಾತ್ರ ಸ್ವಲ್ಪ ಕಾಸ್ಟ್ಲಿನ ಅನಿಸ್ತಿಲ್ಲ ನನಗೆ. ಇಲ್ಲಿಂದ ಹ್ಮ್, ಅಲ್ಲಿ ಐಲ್ಯಾಂಡಿಗೆ ಹೋಗುನು. ಒನ್ ಟ್ವೆಂಟಿ ರುಪೀಸ್ ಟಿಕೆಟ್ ಐತಿ ಒಬ್ಬರಿಗೆ. ಸ್ಪೀಡ್ ಬೋಟಿಂಗ್ ಆದ್ರೆ ಸಿಕ್ಸ್ ಹಂಡ್ರೆಡ್ ಐತಿ. ನಾರ್ಮಲ್ ಬೋಟಿಂಗ್ ಹೋಗ್ಬೇಕಾದ್ರೆ ಒನ್ ಟ್ವೆಂಟಿ ರುಪೀಸ್ ಐತಿ, ಒನ್ ಟ್ವೆಂಟಿ. ನೋಡೋನು ಹೆಂಗೈತೆ ಅಂತ ಹೇಳಿ ಐಲ್ಯಾಂಡ್. ನಮ್ಮ ಕೃಷ್ಣಾ ನದಿ ಇಲ್ಲಿ ಐತೆ ಅಂತ ನೋಡಕ್ಕೆ ಒಂದು ಖುಷಿ ನನಗೆ. ನೋಡೋನು ಹೆಂಗೈತೆ ಅಂತ ಹೇಳಿ. ಭಾಳ ಅಂದ್ರೆ ಭಾಳ ಶೆಕೆ ಐತಿ ಇಲ್ಲಿ. ನಮ್ದು ಬಾಗಲಕೋಟೆಕಿನ್ನ ಫುಲ್ ಶೆಕೆ ಐತಿ ಇಲ್ಲಿ. ಇಲ್ಲಿ ಹೊರಗೆ ಬರೋಕ್ಕಾಗಂಗಿಲ್ಲ. ಎ ಸಿ ಒಳಗಿದ್ರೆ ಆರಾಮ್ ಅನಸ್ತೈತಿ. ಹೊರಗೆ ಬಂದ್ರೆ ಯಾವಾಗ ರೂಮಿಗೆ ಹೋಗ್ಬೇಕು ಅನಸ್ತೈತಿ, ಆ ಥರ ಅಷ್ಟು ಶೆಕೆ ಐತಿ. ನಾವೀಗ ಬೆಳಿಗ್ಗೆ ಬೆಳಗ್ಗೆನ ನಾವು ರೂಮ್ ಚೆಕ್ಔಟ್ ಮಾಡ್ಕೊಂಡ ರೈಲ್ವೆ ಸ್ಟೇಷನ್ಗೆ ಹೋಗಿ ಲಗೇಜ್ ಎಲ್ಲ ಲಾಕ್ ಲಾಕರ್ ಒಳಗೆ ಇಟ್ಕೊಂಡು ಇಟ್ಟ ಇಲ್ಲಿ ಭವಾನಿ ಐಲ್ಯಾಂಡಿಗೆ ಬಂದೀವಿ. ಇವತ್ತು ನೈಟ್ ಟ್ರೈನ್ ಐತಿ. ಮುಂದೆ ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ಹೇಳ್ತೇನೆ ನಿಮ್ಮ ಮುಂದೆ. ಈಗ ನೆಕ್ಸ್ಟ್ ಐಲ್ಯಾಂಡ್.
ಈ ವ್ಯೂ ನೋಡ್ರಿ ಎಷ್ಟು ಚಂದ ಐತೆ ಅಂತ ಹೇಳಿ. ಕೃಷ್ಣಾ ನದಿಗೆ ಇಲ್ಲೊಂದು ಈ ಬೋಟಿಂಗ್ ಏನ ಸ್ಟ್ಯಾಂಡ್ ಮಾಡಿ, ನಂಗೆ ಈ ಬೋಟ್ ಸ್ಟ್ಯಾಂಡಿಗೆ ಏನಂತಾರ ಅನ್ನೋ ಕನ್ಫ್ಯೂಸ್ ನನಗ. ಬಂದರ ತರಲ್ಲ ಅದನ್ನ ಮ- ಇಲ್ಲಿ ಮಾಡಿ ಮತ್ತು ಆ ಕಡೆಯಿಂದ ನಾ ಇಲ್ಲಿಂದ ಆ ಕಡೆ ಹೋಗ್ಬೇಕು. ಅಲ್ಲೇ ನಾಲ್ಕು ಕಿಲೋಮೀಟರ್ ನಡಗಡ್ಡೆ ಐತಿ, ಐಲ್ಯಾಂಡ್ ಐತಿ. ಅಲ್ಲೇ ಏನೇನೈತಿ ಅಂತ ಹೇಳಿ ನೋಡುನು. ಮಸ್ತ್ ಐತಿ ನೋಡಾಕ್ ಮಾತ್ರ. ಇದ್ ಮಾತ್ರ ವ್ಯೂ ಮಸ್ತ್ ಐತಿ, ನಂಗೆ ಭಾಳ ಇಷ್ಟ ಆತು. ಇಲ್ಲೊಂಚೂರು ಏನಂದ್ರೆ ಇಲ್ಲೇ ವಾತಾವರಣ ತಂಪಿದ್ರೆ ಇನ್ನೂ ಚಲೋ ಅನಿಸ್ತಿತ್ತು, ಮಸ್ತ್ ಅನಿಸ್ತಿತ್ತು. ಬೋರ್ ಆಕಿರ್ಲಿಲ್ಲ. ಬೋರ್ ಏನ ಅನ್ನೋಕ್ಕಿಂತ ಶೆಕೆ ಆಗಾಕತನ ಒಂದ್ ಸ್ವಲ್ಪ ಸುಸ್ತು ಆಕತಿ. ಅದನ್ ಬಿಟ್ರೆ ಮತ್ತೇನಿಲ್ಲ, ಎಲ್ಲಾನು ಮಸ್ತ್ ಇತ್ತು. ನೋಡ್ರಿ ನೀವು ಇಲ್ಲಿ ಎಷ್ಟು ಚಂದ ಐತಿ, ಆ ಎಷ್ಟು ವಿಶಾಲವಾಗೈತಿ ಇಲ್ಲಿ ನದಿ. ಇಲ್ಲಿ ಇದು ಮಹಾರಾಷ್ಟ್ರದೊಳಗೆ ಹುಟ್ಟೈತ್ಲ ಕೃಷ್ಣಾ ನದಿ, ಮಹಾಬಲೇಶ್ವರ ಒಳಗ. ಅಲ್ಲಿಂದ ಕರ್ನಾಟಕದೊಳಗ ಹರಿದ ಆಂಧ್ರ ಪ್ರದೇಶಕ್ಕ ಜಾಸ್ತಿ ಹರಿದೈತಿ ಇದು ನದಿ. ಇಲ್ಲಿಂದನ ಬಂಗಾಳ ಕೊಲ್ಲಿ ಇದಕ್ ಸಾಗರಕ್ಕೆ ಸೇರೈತಿ ಇದು. ನೋಡ್ರಿ ಎಷ್ಟು ವಿಶಾಲವಾಗೈತಿ. ಅಮರಾವತಿ ಬ್ರಿಡ್ಜ್ ಅಂತೂ ಫುಲ್ ದೊಡ್ಡದೈತಿ. ಆ ಈ ಈ ಸೈಡ್ ನೋಡಿದ್ರ ನಿಮಗ್ ಕಾಣಿಸ್ತೈತಿ. ಆ ನಾ ನಾ ವಿಡಿಯೋ ಆ ಕಡೆ ಹೋದಾಗ ನೋಡ್ರಿ ನೀವು, ಅಲ್ಲಿ ಕಾಣಿಸ್ತೈತಿ ಆ ಕಡೆ. ಇನ್ನೊಮ್ಮೆ ತೋರಿಸ್ತೀನಿ ನಿಮಗ. ಈಗ ನಾವು ಆಚೆ ಕಡೆ ಹ್ಮ್ ಹೊಂಟೀವಿ ಬೋಟ್ ಒಳಗ. ಬೋಟ್ ಅಂತೂ ಅಗದಿ ಸ್ಲೋ ಆಗಿ ಕರ್ಕೊಂಡ್ ಹೋಕಾರು. ಆ ಅಂದ್ರ ನೋಡಾಕುನು ಮಜಾ ಬರ್ತೈತಿ, ಅಷ್ಟ ಸ್ಲೋ ಆಗಿ ಕರ್ಕೊಂಡ್ ಹೋಕಾರು. ನಾನು ಈ ಲೈಫ್ ಜಾಕೆಟ್ ಉಲ್ಟಾ ಹಾಕೊಂಡ್ಬಿಟ್ಟಿನಿ. ನಮ್ಮ ಮನೆಯವ್ರು ತೆಗಿ ತೆಗಿ ಸೀದಾ ಹಾಕೋನಾಕತ್ತಿದ್ರು.
ನಿಧಾನವಾಗಿ ಚಲಿಸುತ್ತಿದೆ ನಮ್ಮ ಬೋಟು. ಭಾಳ ನಿಧಾನ ಆತೈತಿರ, ಹೌದಿಲ್ರಿ?
ಈಗ ಪಿಕಪ್ ಆಗೈತಪ್ಪ.
ಹ್ಞೂ, ಚಲೋ ಆಗ್ಬೇಕಂದ್ರ ಮಜಾ ಬರ್ತೈತಿ.
ಯಾವುದೇ ವಾಹನ ನಿಧಾನವಾಗಿ ಪಿಕಪ್ ಆಗ್ತದೆ ಆಗ್ತದೆ.
ಎಸ್ ಸರ್. ಲೈಫ್ ಜಾಕೆಟ್ ಹಾಕೊಂಡು ಲೈಫ್ನ ಉಳಿಸ್ಕೋತಿದ್ದೀವಿ.
Vijayawadaದ ಐಲ್ಯಾಂಡಿಗೆ ಹೊರಟಿದ್ದೇವೆ. We are going to island in Vijayawada.
ಹಂಗನ್ಬಾರ್ದ್ರಿ. ಇನ್ನು ಐದು ನಿಮಿಷದಲ್ಲಿ ನಾವು ಐಲ್ಯಾಂಡ್ ಅನ್ನು ರೀಚ್ ಆಗಲಿದ್ದೇವೆ.
ಕೊನೆಗೆ ಐಲ್ಯಾಂಡಿಗೆ ರೀಚ್ ಆದ್ವಿ. ಸ್ಲೋ ಆಗಿ ಬಂತು ಬೋಟ, ಅಗದಿ ಸ್ಲೋ ಆಗಿನ ಕರ್ಕೊಂಬರ್ತಾರು. ಇಲ್ಲಂತೂ ಒಳಗೆ ಹೋಗ್ಬೇಕಾದ್ರ ಹೆಂಗೆ ಆಕಿತ್ತಂದ್ರ ನಾವು ಒಂದು ಘಾಟ್ ಒಳಗೆ ಕಾಡೊಳಗೆ ಹೋದಂಗ ಫೀಲ್ ಅನಿಸ್ತಿತ್ತು. ಇನ್ನೊಂದು ಏನಂದ್ರ ಫುಡ್ ಅದು ಏನೂ ತರಂಗಿಲ್ಲ ಹೊರಗಿಂದ, ಎಲ್ಲ ಬ್ಯಾಗ್ ಚೆಕ್ ಮಾಡಿ ಒಳಗೆ ಬಿಡ್ತಾರೆ ನಮ್ಗೆ. ಇಲ್ಲಿ ಟಿಫಿನ್ ಗಿಫಿನ್ ಈ ಥರ ಏನು ಕಟ್ಕೊಂಬರಂಗಿಲ್ಲ, ಏನಿದ್ರು ನಾವು ಅಲ್ಲಿದನ್ನ ತಗೊಂಡ್ ತಿನ್ಬೇಕು, ಆ ಥರ ಸಿಸ್ಟಮ್ ಐತಿಲ್ಲ. ಏನಿದ್ರು ಇಲ್ಲೇ ಇಟ್ಟು ಹೋಗ್ಬೇಕು, ಅಲ್ಲೆಲ್ಲ ತೊಗೊಂಡು ಹೋಗಂಗಿಲ್ಲ ಅಂತೇನೋ ರೂಲ್ಸ್ ಅದ ಅವ್ರದ್ದು. ಮತ್ತು ಅಲ್ಲೇ ಸಿಕ್ ಸಿಕ್ಕಲ್ಲೇ ಏನು ಕುಂದ್ರಂಗಿಲ್ಲ, ಮಲ್ಕೊಳಂಗಿಲ್ಲ, ಆ ಥರ ಇದನ್ನ ಸ್ಟ್ರಿಕ್ಟ್ ಆಗಿನ ಫಾಲೋ ಮಾಡ್ಯಾರ ಅವರು. ಆ ಥರ ಮಾಡೋದು ಚಲೋ ಅನಿಸ್ತತಿ. ಎಲ್ಲಿ ಸಿಕ್ಕಲ್ಲೇ ಫುಡ್ ಎಲ್ಲ ಪ್ಲಾಸ್ಟಿಕ್ ಕವರ್ ಬಿಸಾಡೋದು, ಈ ಬಾಟಲ್ ಬಿಸಾಡೋದು ಇದನ್ನೆಲ್ಲ ಮಾಡ್ತಾರಲ್ಲ, ಹಾಗಾಗಿ ನೇಚರ್ಗೆ ಭಾಳ ಎಫೆಕ್ಟ್ ಇಲ್ಲ ಅದರಿಂದ. ಅದಕ್ಕಾಗಿ ಅದನ್ನೆಲ್ಲ ಒಳ್ಳೆ ಇದನ್ನ ಫಾಲೋ ಮಾಡ್ಯಾರ ಅವರು. ಮೊದ್ಲಿಗೆನ ರೆಸ್ಟೋರೆಂಟ್ ಐತಿ, ಆಮೇಲೆ ನೀವು ಬ್ರೇಕ್ಫಾಸ್ಟ್ ಮಾಡ್ಕೋಬೋದು, ಮಧ್ಯಾಹ್ನ ಲಂಚ್ ಮಾಡ್ಬೋದು. ಆಮೇಲೆ ನೀವು ಜಾಸ್ತಿ ಹೊತ್ತು ಮುಂಜಾನೆ ಹೋದ್ರ ಸಾಯಂಕಾಲ ತನಕನು ಅಲ್ಲೇ ಉಳ್ಕೋಬೋದು.
ಇಂಥದೊಂದು ಮನೆ ಕಟ್ಟಬೇಕಾಗಿ ವಿನಂತಿ ನಿಮಗೆ. ದೊಡ್ಡ ಸಿಂಹ ಐತ್ ನೋಡ್ರಿ.
एक दिन का आता वैसा आता नहीं, आधे घंटे का हंड्रेड रुपीज है, वन ट्वेंटी
आधा घंटे को
थर्टी मिनट्स को twenty one twenty
one twenty rupees twenty minutes को जाने के लिए thirty minutes one twenty rupees okay.
thirty minutes के thirty minutes
आपका नाम गौस?
मेरा नाम Bhaskar.
आपका? Okay, thank you.
Okay, thank you.
Cycle ಹತ್ಬೇಕಂತೇಳಿ ಆಸೆ ಆಗಿತ್ತು ಭಾಳ. ಸೈಕಲ್ ಇನ್ ಇಲ್ಲ ಅಂದ್ಬಿಟ್ರು, ಯಾಕಂದ್ರ ಅದೇನೋ ರಿಪೇರ್ ನಡ್ಯಾಕತ್ತಾವ, ಎರಡು ದಿವ್ಸ ಸಿಗುದಿಲ್ಲ ಸೈಕಲ್ ಅಂದರು. ಸೈಕಲ್ದಾಗ ಹತ್ತೆ ಮಜಾ ಮಾಡ್ಬೇಕನ್ಸಿತ್ತು. ಇರಲಿ, ಪರವಾಗಿಲ್ಲ, ಹೋಗುನು ಬರ್ರಿ. ಆನೆ ಯಾವತ್ತಾದ್ರೂ ಜೋಕಾಲಿ ಆಡಿದ್ದನ್ನ ನೋಡಿದ್ದೀರಾ? ಇಲ್ಲ ಅಲ್ವಾ? ಈಗ ನೋಡಿ. ಡಿನ್ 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 ಡಿ.
ಸಣ್ಣ ಮಕ್ಕಳ ಥರ ಆಟ ಆಡಾಕತ್ತೀವಿ. ಯಾಕಂದ್ರ ಎಲ್ಲಾರ ಹೊರಗೆ ಹೋದ್ರ ನಾವು ಅಷ್ಟು ಫ್ರೀ ಆಗಿಬಿಡ್ತೀವಿ. ಯಾಕಂದ್ರ ಮನೆ ಒಳಗಿದ್ದಾಗ ಫುಲ್ ಎಲ್ಲಾರು ಬ್ಯುಸಿ, ನಮ್ಮ ಮನೆಯವ್ರಂತೂ ಫುಲ್ ಬ್ಯುಸಿ ಇರ್ತಾರು. ನಾವು ಸ್ವಲ್ಪ ಮನೆ ಒಳಗಿದ್ರೆ ನಾವು ಸ್ವಲ್ಪ ರೆಸ್ಟ್ ಮಾಡ್ಬೋದು. ಪಾಪ ಅವ್ರಂತರೂ ಬ್ಯುಸಿ ಬ್ಯುಸಿ ಬ್ಯುಸಿ. ಏನು ಹೊರಗೆ ಹೋಗಿರ್ತೀವಲ್ಲ ಆವಾಗ ಒಂದು ಸ್ವಲ್ಪ ಫ್ರೀ ನಮ್ಗೆ. ನಾವೊಂಥರ ಹೆಂಗೆ ಆಗ್ಬಿಡ್ತೀವಿ ಅಂದ್ರೆ ಹೊರಗೆ ಹೋದ ಕೂಡಲೇ ಸಣ್ಣ ಮಕ್ಕಳ ಗತೆ ಆಗ್ಬಿಡ್ತೀವಿ. ಏನಾರ ಇದ್ರಲ್ಲಿ ಆಟ ಆಡೋದು, ಏನಾರ ಕಾಮಿಡಿ ಮಾಡ್ಕೋತ ಈ ಥರ ಎಲ್ಲ ಪ್ರಪಂಚನ ಮರ್ತು ಬಿಡ್ತೀವಿ, ಅಷ್ಟು ಖುಷಿ ಪಡ್ತೀವಿ.
ಆ ಹಂಗ ನೀವು ಎಲ್ಲಾರ ಟ್ರಿಪ್ ಮಾಡ್ಬೇಕಂದ್ರ ಹಿಂಗ ಜಾಲಿ ಜಾಲಿಯಾಗಿ ಟ್ರಿಪ್ ಮಾಡ್ರಿ. ಎಲ್ಲಾರ ಸಂಸಾರದಾಗನು ಕಷ್ಟ ಅಂತೂ ಇರತಾವು, ಕಷ್ಟ ಸುಖ ಎಲ್ಲಾನು ಇರ್ತಾವು. ಹಂಗಂತೇಳಿ ಸ್ವಲ್ಪ ಎಂಜಾಯ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಬರೀ ಅದ ಡಿಪ್ರೆಷನ್ ಒಳಗೆ ಇರಾಕ್ ಹೋಗ್ಬೇಡ್ರಿ. ಒಂಚೂರ್ ಮರ್ತಾ ಹೋದಾಗ ಸ್ವಲ್ಪ ಜಾಲಿ ಜಾಲಿಯಾಗಿರೋದು ಕಲಿಬೇಕು ಅನಸ್ತತ್ ನನಗ. ಯಾಕಂದ್ರ ಅದರಿಂದ ನಾವು ಜಾಸ್ತಿ ಆಯುಸ್ ಹೆಚ್ಚಾಕತ್ತೆ ಅಂತ ನನ್ನ ಅನಿಸಿಕೆ.
ಭವಾನಿ
ಭವಾನಿ ಅವ್ರದ್ದು ದೊಡ್ಡ ಮುಖವಾಡ ಹಾಕ್ ಇಟ್ಟಾರ ಇಲ್ಲೇ, ಒಂಥರ ಟೆಂಪಲ್ ಗತೆ ಮಾಡ್ಯಾರ ಅದನ್ನ. ಹಂಗ ನೋಡ್ರಿ ಇಲ್ಲೇ ಎಷ್ಟ್ ಜಿಮ್ ಮಾಡುವಂತಾವೆಲ್ಲಾ ಇವುದಾವಿಲ್ಲೇ, ವ್ಯಾಯಾಮ ಮಾಡುವಂತಾವೆಲ್ಲಾನು ವಸ್ತು ಅದಾವು. ಅವಕ್ಕೆ ಏನೇನ್ ಅಂತಾರ ಅಷ್ಟ್ ನಂಗೆ ಐಡಿಯಾ ಇಲ್ಲ. ಆದ್ರ ನಮ್ಮ ಮನೆಯವ್ರಂತೂ ಫುಲ್ ಖುಷಿ ಆಗ್ಬಿಟ್ರಿ ಇವನ್ನೆಲ್ಲ ನೋಡಿ. ಎಲ್ಲಾನು ಟ್ರೈ ಮಾಡಾಕತ್ ಬಿಟ್ರ ಅವ್ರು. ಯಾಕಂದ್ರ ನಮ್ಮೂರೊಳಗೆ ಈ ಫೆಸಿಲಿಟಿ ಇಲ್ಲ. ಹೋಗ್ಬೇಕು ನಾವು ಮುಧೋಳಕ್ ಹೋಗ್ಬೇಕು, ಮುಧೋಳದಿಂದ ರನ್ ಕ್ರೀಡಾಂಗಣಕ್ಕೆ ಹೋಗ್ಬೇಕು ಇವೆಲ್ಲ ವ್ಯಾಯಾಮ ಮಾಡ್ಬೇಕಂದ್ರ, ಇಲ್ಲಾಂದ್ರ ಜಿಮ್ಮಿಗೆ ಹೋಗ್ಬೇಕು. ಅವ್ರಿಗೆ ಫುಲ್ ಖುಷಿ ಆಗ್ಬಿಡ್ತಿದ್ನೆಲ್ಲ ನೋಡಿ. ನಾನು ಒಂಚೂರು ಅವ್ರ ಜೊತೆ ಇದನ್ನೆಲ್ಲ ಮಾಡೋ ಮುಂದ್ ಕಾಮಿಡಿ ಮಾಡ್ಕೋತ ನಾನು ಎಂಜಾಯ್ ಮಾಡಿದೀವಿ ಇವತ್ತ.
ಆನೆ ಎಕ್ಸರ್ಸೈಸ್ ಮಾಡಿ ಜಿಂಕೆ ಆಗೋ ಸಮಯ. ಸಾಕ್ ಬಿಡ್ರಿ, ಭಾಳ ಸಣ್ಣ ಹಾಕಿರಿ, ಸಾಕ್ ಬಿಡ್ರಿ. ಇಷ್ಟ ಸಣ್ಣ ಸಾಕ್ರಿ, ಭಾಳ ಸಣ್ಣ ಆದ್ರ ಚಂದ ಕಾಣಿಸೋದಿಲ್ಲ ನೀವು. ಮೋಡದಲ್ಲಿ ಜೋಡಿಯಾಗಿ ತೇಲಿ ನಲಿಯುವ ಹಾರಾಡುವ ಅರಗಿಳಿಗಳ ಆಟಾಡಿಸಿ ಮುದ್ದಾಡುವ.
Bye come speed boat.
ಇಲ್ಲೆಲ್ಲ ಬೋಟಿಂಗದ್ದು ಡೀಟೇಲ್ಸ್ ಕೊಟ್ಟಾರು. ಇದನ್ನೆಲ್ಲ ನೋಡಿ ನೀವು ಬೋಟಿಂಗ್ ಮಾಡ್ಬೋದು, ಯಾವ್ದು ಬೇಕು ನಿಮ್ಗ ಅದ್ ಸೆಲೆಕ್ಟ್ ಮಾಡ್ಕೊಂಡು ಬೋಟಿಂಗ್ ಮಾಡ್ಬೋದು. ಈ ಕಡೆ ಬೋಟಿಂಗ್ ನೋಡಕ್ ಹೋಗ್ಬೇಕು.
ಮ್ಯಾಲೆ ಎಷ್ಟು ಚಂದ ನೋಡ್ರಿ ರೂಮ್ಗಳೆಲ್ಲ, ಇಲ್ಲೇ ಬಂದು ಉಳ್ಕೊಳ್ಳೋರಿಗೆ.
Water sport ಅಲ್ಲೇ ಬೋರ್ಡ್ ಹಾಕಿದ್ರೆ ಇವ ನೋಡು, ಬೋಟಿಂಗ್ ಪಾಯಿಂಟ್.
ಹಾಂ, ನಮ್ಮ ಕಂಕನ್ವಾಡಿ ಗಡ್ಡಿ ನೆನಪು ಬರಾಕ್ತೈತಿ ನೋಡಿ ನನಗೆ ರೀ.
ಆ
ಕಂಕನ್ವಾಡಿ ಗಡ್ಡೆ ಐತ್ಲ, ಆ ನೆನಪು ಬರಾಕ್ತೈತಿ ನನಗೆ.
It all starts there, Bhavani Island. Kayak.
ಐಲ್ಯಾಂಡಿಗೆ ಬಂದು ಕುದೀತಾ ಇದ್ದೀವಿ ಇಲ್ಲಿ. ಹ್ಮ್ ಅಷ್ಟು ಸೆಕೆ ಐತಿ. ಎಲ್ಲರೂ ತಂಪು ನೋಡ್ಕೊಂಡು ಕುತ್ಕೊಂಡ್ರ ತಂಪು ಅನಿಸ್ತೈತಿ ಗಿಡದ ಕೆಳಗೆ. ನೀವೇನಾದ್ರೂ ಅಡ್ಡಾಡಿ ನೋಡ್ಬೇಕಾದ್ರ ಫುಲ್ ಸೆಕೆ. ಇಲ್ಲೇನಾದ್ರು ಬರ್ಬೇಕಾದ್ರ ಚಳಿಗಾಲದಲ್ಲಿ ಬರಬೇಕು, ಮಳೆಗಾಲದಾಗಂತೂ ಅಡ್ಡಾಡಕ್ಕಾಗಂಗಿಲ್ಲ ಇಲ್ಲೇ. ಎಲ್ಲಂದ್ರೆ ರಾಡಿ ರಾಡಿ ಐತೆ, ರಾಡಿ ರಾಡಿ ಇರ್ತೈತಿ ಇಲ್ಲೇ. ಎಲ್ಲ ಬಿಟ್ರೆ ಸೆಕೆ ಒಂದ. ಎಲ್ಲ ಚಲೋ ಅಂತ ಅನ್ಕೊಂಡ್ರ ಎಲ್ಲಾನು ನೇಚರ್ ಬೆಸ್ಟ್ ಐತಿ ಇಲ್ಲೇ. ಸೆಕೆ ಒಂದು ಬಿಟ್ರೆ ಬೆಸ್ಟ್.
ಏನೇನೋ ಗೇಮ್ಗಳು ಅದಾವ ಇಲ್ಲಿ, ಆದ್ರೆ ಇನ್ನು ಯಾರು ಗೇಮ್ ಆಡಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಈಗ ಹತ್ತು ಗಂಟೆ ಒಳಗೆ ಇನ್ನು ನೋಡೋಣ ಆಮೇಲೆ.
ನಮ್ಮ ಮನೆಯವ್ರಿಗೆ ಇದನ್ನ ನೋಡಿ ಹತ್ತಿ ಒಂದ್ಸಲ ಜಾರ್ಬೇಕು ಅನಸ್ತಿ. ನೋಡ್ರಿ ಹೆಂಗ್ ಜಾರ್ಯಾರ ಅಂತ ಹೇಳಿ.
ಸ್ಲೋ ಸುಯ್ ಟಪಕ್. ಅಯ್ಯೋ ಯಾರಿಗೆ ಬೇಕಾಗಿತ್ತು ಇದು? ಅಮ್ಮ.
ಇಲ್ಲಿ ಅಂತೂ ಕಿಡ್ಸ್ಗೆ ಅಡಲ್ಟ್ಗೆ ಜಾಸ್ತಿನ ಗೇಮ್ ದಾವ ಇಲ್ಲೆಲ್ಲ. ಈ ಜಾತ್ರೆ ಒಳಗೆಲ್ಲ ಬಂದಿರ್ತಾವಲ್ಲ ಬ್ರೇಕ್ ಡ್ಯಾನ್ಸ್, ದೊಡ್ಡ ದೊಡ್ಡ ಜೋಕಾಲಿ ಎಲ್ಲಾನು ಅದಾವ ಇಲ್ಲಿ. ಇಲ್ಲಿನೂ ಸಖತ್ ಮಕ್ಕಳಿದ್ರೆ ಎಂಜಾಯ್ ಮಾಡ್ಬೋದು ಇಲ್ಲಿ. ಇಲ್ಲೊಂದು ವಾಲ್ ಮಾಡ್ಯಾರು, ವಾಲ್ನ್ಯಾಗ ಪುಟ್ಟ ಪುಟ್ಟ ಸಸಿ ನಡ್ಸ್ಯಾರ ಇದ್ರೊಳಗ. ಇದೊಂಥರ ಇನ್ನ ಒಂದ್ ಸ್ವಲ್ಪ ಬೆಳೆದಿಲ್ಲ ಅದು. ಇಲ್ಲಿ ಆಪಲ್ ಐತ್ ನೋಡೋಣ ಬರ್ರಿ.
ರೀ ಆಪಲ್ ತಿಂತೀರಿ? ಬರ್ರಿ. ಫೋಟೋ ಮಾಡ್ರ, ಫೋಟೋ ಹೊಡ್ರಂದ.
ನಾವೆಲ್ಲ ನೋಡ್ಕೋತ್ನ ರೌಂಡ್ ಹಾಕೊಂಡ ಈ ಬೋಟಿಂಗ್ ಪ್ಲೇಸಿಗೆ ಬಂದೀವಿ ಈಗ. ಇಲ್ಲೊಂಚೂರು ನೋಡ್ಕೊಂಡ ಮುಂದ್ ಹೋಗುನು.
ಇಲ್ಲೇ ಸ್ಪೀಡ್ ಬೋಟಿಂಗ, ಬನಾನಾ ಬೋಟಿಂಗ, ಆಮೇಲೆ ಏಟ್ ಸೀಟ, ಸಿಕ್ಸ್ ಸೀಟ, ನಾವಾಗಿನ ಹೋಗೋದು. ಅದೇನು ಸೈಕ್ಲಿಂಗ್ ಸೀಟೇನ, ಸೈಕ್ಲಿಂಗ್ ನಾವಾಗೆ ತುಳ್ಕೊಂಡು ಹೋಗೋದು ಅದು ಐತಿ. ನಿಮ್ಗೆ ಯಾವ್ದು ಇಷ್ಟ ಅದನ್ನ ಎಂಜಾಯ್ ಮಾಡ್ಬೋದು ಇಲ್ಲೇ. ನಾವು ಮಾಡ್ತೀವಿಲ್ಲೋ ನೋಡುನು. ಸ್ಪೀಡ್ ಅಂತೂ ಭಾಳ ಭಯ ನನಗೆ, ಸ್ಲೋ ಅಂತೂ ಈಗಾಗಲೇ ಬಂದುಬಿಟ್ಟಿವಿ ನಾವೀಗ. ಬೋಟ್ ಒಳಗೆ ಬಂದೀವಲ್ಲ, ಹಾಗೆ ಅದೇನು ಮಜಾ ಬರೋದಿಲ್ಲ. ಮಾಡಿದರೆ ಸ್ಪೀಡ್ ಮಾಡಬೇಕು, ಇಲ್ಲ ಅಂದ್ರೆ ಎಲ್ಲ ನೋಡ್ಕೊಂಡು ಹೋಗ್ಬೇಕು ವಾಪಸ್ ಅಷ್ಟ.
ಈ ಸ್ಪೀಡ್ ಬೋಟಿಂಗ್ ಏನಾದ್ರ ನೀವು ಮಾಡ್ಬೇಕಾದ್ರ ಬಟ್ಟೆ ಮಾತ್ರ ತರಬೇಕು. ಫುಲ್ ಬಟ್ಟೆ ಎಲ್ಲ ಒದ್ದೆ ಆಗ್ಬಿಡ್ತಾವು. ಅಲ್ಲೆಲ್ಲ ನೋಡಿ ನಾನು ಬಟ್ಟೆ ಚೇಂಜ್ ಮಾಡ್ಕೋಬೇಕಾಕತಿ, ಇಲ್ಲಾಂದ್ರ ಫುಲ್ ಎಲ್ಲ ಒದ್ದೆ ಒಳಗನ ಅಡ್ಯಾಡ್ಬೇಕಾಕತಿ. ಬಟ್ಟೆ ತಂದ್ರ ಮಾತ್ರ ಸ್ಪೀಡ್ ಬೋಟಿಂಗ್ ಮಾಡ್ರಿ ನೀವು ಎಲ್ಲಾರು ಹೋದ್ರ. ಇಲ್ಲೇ ಮತ್ ನಾವ್ ಅದೆಲ್ಲ ನೋಡ್ಕೊಂಡ ಇಲ್ಲೊಂದು ಬುದ್ಧನ್ ಕೂಡ್ಸಿದ್ರು. ಇಲ್ಲಿ ಸೈಲೆಂಟ್ ಇತ್ತು ಮಸ್ತ. ಇಲ್ಲಿ BHAVANI ISLAND ಅಂತ ಹೇಳಿ ಲೈನ್ಸ್ ಬರ್ದಿದ್ರಲ್ಲಿ ಅದನ್ನೆಲ್ಲ ನೋಡ್ಕೊಂಡ ಇಲ್ಲೊಂದ್ ಚೂರ್ ಗೇಮ್ ಇದ್ದು, ಇದನ್ನೊಂದ್ ಸ್ವಲ್ಪ ನಮ್ಮ ಮನೆಯವ್ರು ಟ್ರೈ ಮಾಡಿದ್ರು. ಭಾಳ ರಿಸ್ಕ್ ಐತಂದ್ರು, ಹಂಗಾಗಿ ನಾನು ಏನು ಟ್ರೈ ಮಾಡಕ್ ಹೋಗ್ಲಿಲ್ಲ. ಅವ್ರ ಒಂದ್ ಸ್ವಲ್ಪ ಹತ್ತೆಲ್ಲ ನೋಡಿದ್ರು, ಒಂಚೂರ್ ಮುಂದ್ ಹೋಗಿ ಅಷ್ಟ ನೋಡಿ ಬಂದ್ರು ವಾಪಸ್. ಇಲ್ಲಿನೂ ಗೇಮ್ ಐತಿ, ಇದು ಗುಡ್ಡ ಹತ್ತುವಂಥದ್ದು ಇರ್ತದಲ್ಲ, ಅದು ಹಿಡ್ಕೊಂಡ್ ಹಿಡ್ಕೊಂಡ ಆ ತರ ಹತ್ತದೈತಿ. ಪ್ರತಿ ಒಂದ್ ಗೇಮ್ ಅದಾವ ಇಲ್ಲಿ. ಮಕ್ಕಳಿಗೆ ಮಾತ್ರ ಒಂದ್ ದಿವ್ಸ ಫುಲ್ ಡೇ ಕಳಿಬೋದು ನೀವು ಇಲ್ಲಿ. ಅಲ್ಲಿಂದ ಬರಾಕ ಹೋಗಾಕ ಕೂಡ ಒನ್ ಟ್ವೆಂಟಿ ರುಪೀಸ್. ಉಳ್ದದ್ ಗೇಮ್ಸ್ಗೆಲ್ಲ ಅಲ್ಲಿ ಚಾರ್ಜ್ ಅದಾವು, ಹಂಡ್ರೆಡ್ ರುಪೀಸ್ ಈ ತರ ಎಲ್ಲ ಚಾರ್ಜ್ ಅದಾವು. ನೀವು ನೋಡ್ಕೊಂಡ ಮಾಡ್ಬೋದು. ಮತ್ತ ವಾಟರ್ ಬಾಟಲ್ ಒಂದ್ ಟೆನ್ ರುಪೀಸ್ ಕಾಸ್ಟ್ಲಿ ಆಕತಿ. ಐಸ್ ಕ್ರೀಮ್ ಅದು ಏನಾರ ಇದ್ರೆ ಒಂದೊಂದ್ ಟೆನ್ ಟೆನ್ ರುಪೀಸ್ ನಿಮ್ಗೆ ಇಲ್ಲಿ ಕಾಸ್ಟ್ಲಿ ಸಿಗ್ತತಿ ನಿಮ್ಗ. ಯಾಕಂದ್ರ ಆ ಕಡೆಯಿಂದ ಈ ಕಡೆ ತಂದೆಲ್ಲ ಸೇಲ್ ಮಾಡ್ತಿರ್ತಾರಲ್ಲ ಅವರು, ಹಂಗಾಗಿ ಅನಸ್ತ್ ನನಗ ಸ್ವಲ್ಪ ಕಾಸ್ಟ್ಲಿ ಅನಸ್ತಿ. ಆದ್ರೂ ಒಂದಿನ ಎಂಜಾಯ್ ಮಾಡ್ಬೋದು. ನಾವೇನ್ ಡೈಲಿ ಮಾಡಾಕ್ ಹೋಗಂಗಿಲ್ಲಲ್ಲ, ಹಂಗಾಗಿ ನೀವೇನ್ರ ಬೇಕಂದ್ರುನು ಎಂಜಾಯ್ ಮಾಡ್ಬೋದು. ಇಲ್ಲಿ ಫುಡ್ನು ಅಷ್ಟ ಟೇಸ್ಟ್ ಅನಸ್ತ್ ನನಗ. ಹೈ ಲೆವೆಲ್ ಹೈಜಿನ್ ಆಗಿನ ಇತ್ತು ಫುಡ್ನು. ಫುಡ್ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು ನಂಗೆ. ಇಲ್ಲಿ ಭಾಳ ಇಷ್ಟ ಆತು, ಇಲ್ಲಿ ಫುಡ್ ಭಾಳ ಇಷ್ಟ ಆತ್ ನನಗ.
ಡಿನ್ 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 ಡಿಶ್. ಕಾಲ್ ಹಾಕಿ ಕುತ್ಕೋರಿ ಎಷ್ಟೊತ್ತ ಹಂಗಲ್ಲಿ ಎರಡು ಕಾಲ್ ಹಾಕಿ ಕುತ್ಕೋರಿ ಪೋಸಿಗಷ್ಟ. ಎಸ್ ಸೈಡಿಗೆ ಕೊಡ್ತೀವಿ. ಬ್ಯಾಡ್ರಿ ಜಿಗಿ ಬ್ಯಾಡ್ರಿ, ಹೇಳಿದ್ ಕೇಳ್ರಿ. ರೀ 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 ಬ್ಯಾಡ್ರಿ ಜಿಗಿ ಬ್ಯಾಡ್ರಿ. Oh my god, oh my god, ಎಲ್ಲಿ ಹೋದ್ರಿ? View point. ಓ ನವಿಲೆ ಹೆಣ್ಣವಿಲೆ.
ಹೋ ನವಿಲೆ ನವಿಲೆ ಹೆನ್ನವಿಲೆ ನವಿಲೆ ಬಾಬಾರೇ ನವಿಲೆ, ಈ ಸೌಂದರ್ಯ ಜಾರಲೆ.
ಗಿಳಿ ನೋಡ್ರಿ ಎಷ್ಟು ದೊಡ್ಡದೈತಿ. ಇದು ಯಾವ ದೇಶದ್ದು ಏನು ಅಷ್ಟು ಗೊತ್ತಿಲ್ಲ ನನಗ. ಆದ್ರ ಇದನ್ನ ತಗೊಂಡ ಫೋಟೋ ಶೂಟ್ ಮಾಡಿಸ್ಕೋಬಹುದು ನೀವು ಇಲ್ಲೇ. ನಾವೇನ್ ಮಾಡಿಸ್ಕೊಲಿಲ್ಲ. ಇಲ್ಲೇ ಗಿಡದ ಬಡ್ಡ್ಯಾಗ ಕೈ ಹೆಂಗ್ ಮಾಡ್ಯಾರ ನೋಡ್ರಿ, ಕೈ ಒಳಗನ ಗಿಡ ಹತ್ತಿದಂಗ ಎಷ್ಟ್ ಚಂದ ಕಾಣಿಸತ್ಲ ಅದು ವ್ಯೂ.
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ. ಈ ಸೌಂದರ್ಯ ನೋಡೆ ಒಂದ್ ಹಾಡ್ ಹಾಡ್ಬೇಕನ್ನಿಸ್ತು ನನಗ. ಈ ಹಾಡ್ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಂಗೆ ಅಷ್ಟು ಲಿರಿಕ್ಸ್ ಅದು ಗೊತ್ತಿರಂಗಿಲ್ಲ. ಹಾಡ್ಬೇಕನ್ಸತಿ ಕರೆ ಲಿರಿಕ್ಸ್ ನೋಡಿ ಕಲ್ಕೋಬೇಕು. ಹ್ಮ್ ಐಲ್ಯಾಂಡ್ ನೋಡೋದೆಲ್ಲ ಮುಗೀತು. ಈಗ ಮನೆಗೆ ಹೋಗ್ಬ, ಸಾರಿ, ಆ ಕಡೆ ಹೋಗ್ಬೇಕು ನಾವು ಬೋಟ್ ಒಳಗ. ಇಲ್ಲೇ ರೆಸ್ಟೋರೆಂಟ್ ಐತಿ, ಊಟ ಮುಗಿಸ್ಕೊಂಡ ಇಲ್ಲಿ ಫುಡ್ ಟೇಸ್ಟ್ ನೋಡಿ ಆ ಕಡೆ ಹೋಕೇವಿ. ಇವತ್ತ ಸಾಯಂಕಾಲ ಒಂಬತ್ತುವರೆಗೆ ಟ್ರೈನ್ ಐತಿ ನಮ್ದು. ನೆಕ್ಸ್ಟ್ ಟ್ರಿಪ್ ಎಲ್ಲ ಅಂತೇಳಿ ಆಮೇಲೆ ಹೇಳ್ತೇನೆ ನಿಮ್ಗೆ, ಸರ್ಪ್ರೈಸ್ ಆಗಿರ್ಲಿ. ಆ ಇನ್ನೆರಡು ದಿವ್ಸ ಅಡ್ಡಾಡ್ಬೇಕನ್ನೋದೈತಿ. ಆ ಅಂದ್ರ ಬುಕ್ಕಿಂಗ್ ಆ ಥರ ಮಾಡೀವಿ ನಾವು. vijayawada ಎರಡು ದಿವಸ, ನೆಕ್ಸ್ಟ್ ನಾವ್ ಎಲ್ಲಿ ಹೋಗ್ತೀವಲ್ಲ ಅಲ್ಲಿ ಎರಡು ದಿವಸ ನೋಡೋನು ಎಲ್ ಎಲ್ಲೆಲ್ಲಿ ಟ್ರಿಪ್ ಯಾವ್ದು ಯಾವ್ದು ಆಕತ್ತೆ ಅಂತ ಹೇಳಿ. ಏನು ಪ್ಲಾನಿಂಗ್ ಮಾಡಿಲ್ಲ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತೇಳಿ. ಇಲ್ಲಿ ಬಂದನ ಡಿಸೈಡ್ ಮಾಡೀವು ಏನೇನು ನೋಡ್ಬೇಕಂತ. ಇಲ್ಲಿ ಏನೇನು ಫೇಮಸ್ ಐತಿ ಕೇಳ್ಕೊಂಡ ನಾವು ಇಲ್ಲೇ ನೋಡಾಕ ಡಿಸೈಡ್ ಮಾಡೀವು. ಈ ಫಂಕ್ಷನ್ ಸಂಬಂಧ ಏನು ಬಂದಿವಲ್ಲ ನಾವು, ಅದಕ್ಕಾಗಿ ಹ್ಮ್ ಫಂಕ್ಷನ್ನು ಅಟೆಂಡ್ ಮಾಡಿದಂಗಾತು. ಆಮೇಲೆ ಇಲ್ಲಿನೂ ಸ್ವಲ್ಪ ಸಮೀಪ ಇದ್ದು ಕೆಲವೊಂದು ಜಾಗಗಳು ನೋಡಿದಂಗ ಆತಂತ ಹೇಳಿ ಬಂದೀವಿ. ಆ ಆಕ್ಚುಲಿ ನಿನ್ನೆ ಬುಕಿಂಗ್ ಬುಕಿಂಗ್ ಮಾಡ್ಬೇಕಾಗಿತ್ತು ನಾವು. ನಿನ್ನೆ ನಮಗ ರಿಸರ್ವೇಶನ್ ಸಿಗ್ಲಿಲ್ಲ. ಅದಕ್ಕೆ ಒಂದ್ ದಿವ್ಸ ಇಲ್ಲೇ ಮತ್ತೇನ್ರ ನೋಡಿದ್ರ ಅಂತೇಳಿ ಒಂದ್ ದಿವ್ಸ ಬಿಟ್ಟಿದ್ವಿ. ಆ, ಒಂದ್ ದಿವ್ಸ ಗ್ಯಾಪ್ ಕೊಟ್ಟ ಮತ್ತ್ ಬುಕ್ ಮಾಡಿದ್ವಿ. ನೋಡೋಣ ಮುಂದಿನ ಪ್ರವಾಸ ಹೆಂಗಾಕತ್ತೆ ಅಂತ ಹೇಳಿ. ಹ್ಮ್ ಇವತ್ತಿನ ಮಾತ್ರ ಸಖತ್ತಿತ್ತು. ನೇಚರ್ ಮಾತ್ರ ಮಸ್ತ್ ಐತಿ ಇಲ್ಲೇ. ಆದ್ರ ಸ್ವಲ್ಪ ಹೀಟ್ ಜಾಸ್ತಿ ಇಲ್ಲೇ, ನಮ್ಗಿಂತ ಹೀಟ್ ಜಾಸ್ತಿ ಅನಿಸ್ತು ನನಗಿಲ್ಲೇ. ಆ ನಮ್ಮಲ್ಲಿ ಈ ದಿವ್ಸದಾಗ ಏನೈತಿ, ಬರೇ ಜಾಸ್ತಿ ಹೀಟ್ ಇರಂಗಿಲ್ಲ, ಸ್ವಲ್ಪ ಮಳಿ ಆಗೋದು ಅಂದ್ರ ಮೀಡಿಯಂ ಇರ್ತೈತಿ. ಇಲ್ಲಿ ಫುಲ್ ಇನ್ನ ಬ್ಯಾಸ್ಗೆ ಹೋಗಿ ಹೆಂಗಿರ್ತೈತಲ್ಲ ನಮ್ಮಲ್ಲೇ ಹಂಗೈತಿ ಇಲ್ಲಿ. ಗಾಳಿನೂ ಜಾಸ್ತಿ ಇಲ್ಲಿ ಇವತ್ತ. ಓಕೆ ಓಕೆ ನಾರ್ಮಲ್ ಐತಿ. ದೊಡ್ಡ ಬ್ರಿಡ್ಜ್ ಐತಿ ಇಲ್ಲಿ ಕೃಷ್ಣಾ ನದಿಗೆ. ಆ ಬ್ರಿಡ್ಜ್ ಮೇಲನ ಗಾಡಿ ಓಡಾಡ್ತಾವ ಇಲ್ಲೇ. ಮೊನ್ನೆ ನಾವು ಊಟಿ ಪ್ರವಾಸ ಮಾಡಿದ್ವಿ. ನಮ್ದು ಯಾವ್ದು ಪ್ಲಾನಿಂಗ್ ಇರ್ಲಿಲ್ಲ ಪ್ರವಾಸಕ್ಕ ಬರ್ಬೇಕ ಅಂತ ಹೇಳಿ. ಸಡನ್ ಆಗಿ ಒಂದು ಫಂಕ್ಷನ್ ಬರ್ಬೇಕಾಗಿತ್ತು. ಅದ್ರ ಜೊತೆ ಇಲ್ಲೇ ಸಮೀಪ ಇರುವಂತ ಜಾಗಗಳು ನೋಡ್ಬೇಕಂತ ಹೇಳಿ ಬಂದೀವು. ಓಕೆ, ನೆಕ್ಸ್ಟ್ ನೋಡೋಣ ಏನಾಕತ್ತೆ ಅಂತ ಹೇಳಿ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಏನಾಕತ್ತೆ ಅಂತ ಹೇಳಿ.
ಎಲ್ಲಾನು ಸುತ್ತಾಡ್ಕೊಂಡ ನಾವೀಗ ರೆಸ್ಟೋರೆಂಟಿಗೆ ಬಂದೀವಿ. ಇಲ್ಲಿ ಫುಡ್ ಟೇಸ್ಟ್ ಮಾಡೋಣ ಬರ್ರಿ. ಈಗ ಪನ್ನೀರ್ ಮಂಚೂರಿ ಆರ್ಡರ್ ಮಾಡಿದ್ವಿ, ಯಾಕಂದ್ರೆ ಸ್ವಲ್ಪ ಬಾಡಿಗೆ ಎನರ್ಜಿ ಬೇಕಾಗಿತ್ತು. ಬರೀ ರೈಸ್ ಇಡ್ಲಿ ಇದಾಗಿತ್ತು ನಮ್ದು. ಎಲ್ಲಾನು ನೋಡೋದು ಮುಗೀತು, ಹೋಗೋ ಟೈಮ್ ಬಂತು. ಹೋಗಾಕ ಮಾತ್ರ ಇಷ್ಟ ಇರ್ಲಿಲ್ಲ, ಯಾಕಂದ್ರ ಅಷ್ಟು ಚಂದ ಇತ್ತು. ಸಾಯಂಕಾಲ ಆದಂಗ ಆದಂಗ ತಂಪಿತ್ತಿರ್ಲಿಲ್ಲ, ಮಳಿ ಬರುವಂಗಾಗಿತ್ತು. ಆ ಆದ್ರೆ ಇಲ್ಲೇ ಭಾಳೊತ್ತನ ಟೈಮ್ ಕಳೆದ್ವಿ ನಾವು. ನಾಲ್ಕು ಗಂಟೆಕ ಆಚೆ ಕಡೆ ಹೋದಿವಿ. ಆ ಕೃಷ್ಣಾ ನದಿ ದಾಟ್ಕೊಂಡು ಬೋಟ್ ಒಳಗೆ ಹೋದ್ವಿ. ಆಚೆ ಕಡೆ ಗಾರ್ಡನ್ದಾಗ ಮತ್ತೊಂದ್ ಎರಡು ಅವರ್ ಕಳೆದ ನಾವು ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಆ ಇವತ್ತಿನ ಜರ್ನಿ ಮಾತ್ರ ಸಖತ್ತಾಗಿತ್ತು. ನೀವೇನ್ರ vijayawadaಕ್ಕ ಯಾವಾಗಾರ ಬರೋ ಅವಕಾಶ ಇದ್ರ ಅಲ್ಲೇ ಒಂದಿನ ಉಳ್ಕೊಂಡ ಈ ಐಲ್ಯಾಂಡ್ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ರಿ. ನೆಕ್ಸ್ಟ್ ನಮ್ದು ಏನೇನ್ ಪ್ರವಾಸ ಅಂತೆಲ್ಲ ಹೇಳ್ತೇನೆ ನಿಮಗ. ನಾವು ಮಾತ್ರ ಸಖತ್ ಒಂದ್ ದಿವ್ಸ ಟೈಮ್ ಕಳೆದಿವಿ ನೇಚರ್ದಾಗನ. ಆ ಈ ತರ ನೇಚರ್ದಾಗ ಕಳಿದ್ ಬೆಸ್ಟ್ ಅನಸ್ತತ್ ನನ್ಗೆ. ಒಂದ್ ದಿವ್ಸ ಹೋಗಿ ವಾತಾವರಣ ಶುದ್ಧಿ ಆಗಿರ್ತೈತಿ, ಆ ಪ್ರತಿಯೊಂದು ಮನಸ್ಸು ಪ್ರಶಾಂತವಾಗಿರ್ತೈತಿ. ಒಂದ್ ದಿವ್ಸ ಎಂಜಾಯ್ ಮಾಡ್ಬೋದು, ಒಂದ್ ದಿವ್ಸ ಆರಾಮ್ ಇಟ್ಕೋಬೋದು. ಈ ಪ್ರೆಷರ್ ಜೀವನದಾಗ ಆರಾಮಾಗಿ ಒಂದ್ ದಿವ್ಸ ಕಳಿಬೋದು. ಅಷ್ಟು ವಾತಾವರಣ ಚಲೋ ಅನಸ್ತು ನಮಗ. ಶೆಕಿ ಒಂದ್ ಬಿಟ್ರ ಅಷ್ಟ. ಆಂದ್ರ ಪ್ರದೇಶ ಸ್ವಲ್ಪ ಶೆಕಿನಲ್ಲ, ಅದ್ರಾಗೂ ನಾವು ಒಂದ್ ಸ್ವಲ್ಪ ಬ್ಯಾಸ್ಗಿ ಟೈಮ್ದಾಗ ಹೋಗಿವಿ. ಇನ್ನ ಇನ್ನ ಮಳೆಗಾಲ ಸ್ಟಾರ್ಟ್ ಆಗೋದ್ರಾಗ ಐತಿ. ನಮ್ಮಲ್ಲೆಲ್ಲ ಆಲ್ರೆಡಿ ಮಳೆಗಾಲ ಸ್ಟಾರ್ಟ್ ಆಗೈತಿ. ಇಲ್ಲೊಂದ್ ಬ್ರಿಡ್ಜ್ ಕಾಣಿಸತ್ಲ ನಿಮಗ ಆ ಕಡೆ, ಅದ ಅಮರಾವತಿ ಬ್ರಿಡ್ಜ್. ಅದು ಬಾಳ ದೊಡ್ಡದೈತಿ ಬ್ರಿಡ್ಜ್. ಅಲ್ಲಿನೂ ಹೋಗಿ ಬರ್ಬೇಕಾಗಿತ್ತು. ಆದ್ರ ಟ್ರೈನ್ ಟ್ರ್ಯಾಕ್ ಏನೋ ಒಂದು ಬ್ರಿಡ್ಜ್ ಮೇಲನ ಹೋಕತಿ ಅಂತ, ಕೃಷ್ಣಾ ನದಿ ಮೇಲನ ಹೋಕತಿ. ಅಲ್ಲೇ ನೆಕ್ಸ್ಟ್ ಇನ್ನೊಂದ್ ವಿಡಿಯೋದಾಗ ನಂಗೆ ಅವಕಾಶ ಸಿಕ್ಕ್ರ ತೋರಿಸ್ತೇನೆ ನಿಮಗ. ಇಲ್ಲಿ ನೋಡ್ರಿ, ಎರಡ್ ಬೋಟಿಂಗ್ ಕಂಟಿನ್ಯೂಸ್ ಆಗಿ ಅಡ್ಯಾಡ್ತಾವ. ಎರಡ್ ಬೋಟ್, ಈ ಕಡೆ ಒಂದು ಆ ಕಡೆ ಒಂದು, ಈ ಕಡೆ ಒಂದ್ ಬಂದ್ರ ಆ ಕಡೆಯಿಂದ ಒಂದ್ ಬರ್ತಿರ್ತೈತಿ. ಈ ತರ ಅಲ್ಲೇ ಆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದ್ರ ಆರ್ ಗಂಟೆವರೆಗೂನು ನಿಮಗ್ ಬೋಟ್ ಇರ್ತಾವು. ಬೇಕಾದಂಗ ನೀವು ಹೋಗ್ಬೋದು ಬರ್ಬೋದು. ಸಾಯಂಕಾಲವರೆಗೂನು ಜನ ಐದ್ ಗಂಟೆವರೆಗೂನು ಜನ ಈ ಕಡೆ ಬರಾಕತ್ತಿದ್ರಿನ್ನ. ಆ ಅಷ್ಟೊತ್ವರೆಗೂ ಇಲ್ಲಿ ಅಷ್ಟು ಜನ ಅಡ್ಡಾಡ್ತಾರ ಇಲ್ಲಿ ನೋಡಾಕ.
ಆ ಇಲ್ಲಿ ಈ ಜಾಗ ನೋಡಿ ಫುಲ್ ಖುಷಿ ಆತು. ಸ್- ಆ, ಇವತ್ತೊಂದೇ ಫುಲ್ ಕಳೆದನು ಖುಷಿ ಆತು. ಮತ್ ನಾವ್ ನಾಲ್ಕ್ ಗಂಟೆಕ ಆಚೆ ಕಡೆ ಹೋದ್ರುನು, ಆ ಐಲ್ಯಾಂಡ್ ಬಿಟ್ಟು ಆಚೆ ಕಡೆ ಹೋದ್ರುನು ಆರ್ ಗಂಟೆವರೆಗೂ ಆಚೆ ಕಡೆ ಗಾರ್ಡನ್ದೊಳಗನ ಕೂತಿದ್ವಿ ನಾವು. ಗಾರ್ಡನ್ದಾಗ ಅಷ್ಟು ಪ್ರಶಾಂತವಾಗಿತ್ತು. ಅಲ್ಲಿ ಸ್ಟೇಷನ್ಗೆ ಹೋಗಿ ಪೊಲ್ಯೂಷನ್ದಾಗ ಕುಂದ್ರಕ್ಕಿಂತ ಆ, ನಮ್ ಗಾರ್ಡನ್ದೊಳಗ ಬೆಸ್ಟ್ ಅನಿಸ್ ಟೈಮ್ ಅಲ್ಲೇ ಕಳೆದಿವಿ ನಾವು. ಟೀ ಕಾಫಿ ಏನು ಭಾಳ ಕುಡಿಯಂಗಿಲ್ಲಲ್ಲ, ಹಂಗಾಗಿ ನಾವು ಎಲ್ಲಿ ಆ ಕಡೆ ಸಿಟಿ ಕಡೆ ಹೋಗ್ಬೇಕು ಅನ್ಸ್ಲೇ ಇಲ್ಲ ನಮಗ. ಆ, ಅಲ್ಲಿ ಹೊರಗೆ ಹೋಗಿ ನಾವೊಂದು ಇದನ್ ತಗೊಂಡಿವಿ, ಏನು ಸ್ವೀಟ್ ಕಾರ್ನ್ ತಗೊಂಡಿವಿ. ಅದನ್ ಬಿಟ್ರೆ ಬ್ಯಾರೆ ಏನು ತಿನ್ನಾಕ ಬರೀ ಅಲಿ ಅಲ್ಲಿ ಎಲ್ಲ ಸಮೋಸ ಈ ತರ ಬಜ್ಜಿ ಈ ತರ ಇತ್ತು. ಅದನ್ ಬಿಟ್ರೆ ನಮ್ಗ ಸ್ವೀಟ್ ಕಾರ್ನ್ ಒಂದ್ ತಿನ್ಬೇಕು ಅನಸ್ತಿ. ಸ್ವೀಟ್ ಕಾರ್ನ್ ತಿನ್ಬಾರ್ದು ಕರೆ, ಅದ್ರೊಳಗುನು ಅದನ್ನು ಕೆಮಿಕಲ್ ಹಾಕಿ ಬಳಸಿರ್ತಾರು. ನಾವೆಲ್ಲ ಏನೈತಿ ನ್ಯಾಚುರಲ್ ಆಗಿ ಬೆಳೆದದ್ದು ಜಾಸ್ತಿ ತಿಂತಿರ್ತೀವಿ ಗೊಂಜಾಳ ತಿನ್ನಿ. ಸ್ವೀಟ್ ಕಾರ್ನಲ್ಲೇ ಸುಮ್ ನಿರ್ವ ಇಲ್ದಕ್ಕ ತಿಂದಂಗ ಆತಲ್ಲೇ. ಈಗ ನಾವು ಈ ಕಡೆ ಬಂದ್ವಿ. ಆ, ಇಲ್ಲೇ ಈ ಗಾರ್ಡನ್ದಾಗನ ಒಂದ್ ಮತ್ತೆ ಎರಡು ಅವರ್ ಟೈಮ್ ಕಳೆದ ನಾವು ವಾಪಸ್ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಆ ರಾತ್ರಿ ನಮ್ದು ಒಂಬತ್ತು ಗಂಟೆಗೆ ಒಂಬತ್ತುವರೆಗೆ ಇಷ್ಟೇ ಇದು ಟ್ರೈನ್ ಇತ್ತು ನಮ್ದು. ಊಟ ಎಲ್ಲ ಮುಗಿಸ್ಕೊಂಡ ಆ, ಹೋದ್ವಿ. ಇಲ್ಲಿ ನೋಡ್ರಿ, ಅಳಲು ಅಳಿಲು ಮನಿ ಮಾಡ್ಕೊಂಡೈತಿ. ಇದೇನು ಇದ್ರ ಮಾಡ್ಯಾರಲ್ಲ, ಕೈದೊಂದು ಸ್ಟ್ಯಾಚು ಮಾಡ್ಯಾರಲ್ಲ, ಅಳಿಲ್ ಅದ್ರೊಳಗೆ ಹೋಗುದು ಬರ್ದು ಮಾಡಾಕತ್ತಿತ್ತು. ಆ ಇಲ್ಲೇನ ಭಾಳ ಹೊತ್ತನ ಟೈಮ್ ಕಳೆದ್ವಿ. ನದಿ ದಂಡಿಗೆನ ಹೋಗಿ ಮತ್ತೊಂದ್ ಸ್ವಲ್ಪ ಟೈಮ್ ಕಳೆದ್ವಿ. ಆ ಫುಲ್ ಅವತ್ತೊಂದ್ ದಿವ್ಸ ಬ್ಯಾಸ್ರ ಆಗುವರೆಗೂನು ನಾವು ಟೈಮ್ ಕಳೆದ್ವಿ. ಅವತ್ತೊಂದ್ ದಿವ್ಸ ಫುಲ್ ಬೆಳಿಗ್ಗೆ ಎಂಟಕ್ಕೆ ಹೋದವ್ರು ಸಂಜೆ ಮುಂದೆ ಆರು ಗಂಟೆಕನ ನಾವು ಹೊರಗೆ ಬಂದ್ವಿ. ಅಷ್ಟು ಪ್ರಶಾಂತವಾಗಿರ್ತೈತಿ ಅಲ್ಲೆಲ್ಲ, ಎಷ್ಟು ಜನರು ಬರ್ತಾರು. ಮತ್ ನೈಟ್ ನಮ್ದು ಒಂಬತ್ತುವರೆಗೆ ಟ್ರೈನ್ ಇತ್ತು. ನೆಕ್ಸ್ಟ್ ಎಲ್ಲಿಗೆ ಅನ್ನೋದು ನೆಕ್ಸ್ಟ್ ವಿಡಿಯೋ ವಾಚ್ ಮಾಡ್ರಿ. ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching.